ಹರೇ ಶ್ರೀನಿವಾಸ. ಹನುಮದ್ ವ್ರತದ ಪ್ರಯುಕ್ತ ಒಬ್ಬರು ಹಿರಿ ಮುತ್ತೈದೆಯವರು ಎಷ್ಟು ಸಂಸ್ಕಾರದಿಂದ ಹಾಕ್ತಾ ಇದ್ದಾರೆ ಅನ್ನೋದಕ್ಕೆ ಅವರು ಗದಾನಾರಾಯಣ ಚಿಹ್ನೆ ಧರಿಸ್ಕೊಂಡು, ಗೊತ್ತಾಯ್ತಾ, ಕೈ ತುಂಬ ಬಳೆ ಹಾಕ್ಕೊಂಡು ಭಕ್ತಿಯಿಂದ ಮುಖ್ಯ ಪ್ರಾಣ ದೇವ್ರನ್ನ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಹನುಮಂತ ದೇವ್ರನ್ನ ರಂಗೋಲಿಯಲ್ಲಿ ತುಂಬ ಸುಂದರವಾಗಿ ಬಿಡಿಸಿದ್ದಾರೆ. ಅದ್ರ ಜೊತೆಗೆ ಪುಟ್ಟಿ ಪದ್ದು ಅಂದರೆ ಪದ್ಮಜ ವಾಸುದೇವಾಚಾರ್ ಅವರು ಅತಿ ಮಧುರವಾಗಿ ತುಂಬ ಇಂಪಾಗಿ ದೇವ್ರನಾಮನ ಶ್ರೀ ಜಗನ್ನಾಥದಾಸರು ಮಾಡಿರೋ ದೇವ್ರನಾಮನ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಇವರು ಹಿರಿ ಮುತ್ತೈದೆಯವರು ಹನುಮಂತ ದೇವ್ರನ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಎಲ್ಲನೂ ಕೂಡ ನೋಡ್ಕೊಂಬರೋಣ, ಬರ್ತೀರಾ? ಮೊದಲಿಗೆ ಅವರಿಗೆ ಭಕ್ತಿಪೂರ್ವಕ ನಮಸ್ಕಾರ ಹೇಳಬೇಕು ಖಂಡಿತವಾಗ್ಲೂ ಸರಿ. ಹಿರಿ ಮುತ್ತೈದೆಗೂ ಅಷ್ಟೇ, ಮತ್ತು ಪದ್ಮಜ ವಾಸುದೇವಾಚಾರ್ ಅವ್ರಿಗೂ ಅಷ್ಟೇ ಭಕ್ತಿಯಿಂದ ನಮಸ್ಕಾರ ಮಾಡಿ ಆಮೇಲೆ ನೀವು ರಂಗೋಲಿ ಹೇಗೆ ಹಾಕ್ತಾರೆ ಅಂತ, ಹಾಡು ಹೇಗೆ ಹೇಳ್ತಾರೆ ಅಂತ ಎಲ್ಲನೂ ಕೂಡ ನೋಡ್ಕೊಂಬರೋಣ, ಬರ್ತೀರಾ?
ಪವಮಾನ ನಮ್ಮ ಗುರು ಪವಮಾನ. ಪವಮಾನ ಪಾವನ ಚರಿತ ಪದ್ಮ ಭವನ ಪದಾರ್ಹನೆ ನಿರತ. ಆಹ ಶ್ರವಣಾದಿ ಭಕುತಿ ಜ್ಞಾನವಿತ್ತು ಸಲಹು ಮೂರವತಾರಾತ್ಮಕ ತತ್ವ ದಿವಿಜ ನಿಯಾಮಕ ಪವಮಾನ ನಮ್ಮ ಗುರು ಪವಮಾನ. ಪ್ರಾಣಪಾನ ವ್ಯಾನೋದಾನ ಹೇ ಸಮಾನ ರೂಪಕನೆ ವಿಜ್ಞಾನ ತತ್ವ ಮಾನಿಯೇ ಅಮೃತಾಭಿಧಾನ ಚತುರಾನನ ತನಯ ಗಿರ್ವಾಣ. ಆಹ ಸೇನಾಧಿಪತೆ ನಿನ್ನ ಜ್ಞಾನುಸಾರದಲಿಪ್ಪ ಮಾನವರನು ಕಾಯುವ ಮೌನಿ ಧ್ಯಾನ ಗಮ್ಯ ಪವಮಾನ ನಮ್ಮ ಗುರು ಪವಮಾನ. ಪ್ರಾಣಪಾನ ವ್ಯಾನೋದಾನ ಹೇ ಸಮಾನ ರೂಪಕನೆ ವಿಜ್ಞಾನ ತತ್ವ ಮಾನಿಯೇ ಅಮೃತಾಭಿಧಾನ ಚತುರಾನನ ತನಯ ಗೀರ್ವಾಣ. ಆಹ ಸೇನಾಧಿಪತೆ ನಿನ್ನ ಜ್ಞಾನುಸಾರದಲಿಪ್ಪ ಮಾನವರನು ಕಾಯುವ ಮೌನಿ ಧ್ಯಾನ ಗಮ್ಯ ಪವಮಾನ ನಮ್ಮ ಗುರು ಪವಮಾನ. ನಾಗಕೂರ್ಮ ದೇವ ದತ್ತ ಕೃಕಲ ಯೋಗಿ ವರ್ಯ ಮುಕ್ತ ಮುಕ್ತ ಕ್ಲುಪ್ತ ಭೋಗಂಗಳಿವ ಸುಶಕ್ತ ತಲೆ ಬಾಗಿ ಬೇಡುವೆ ಸರ್ವೋದ್ರಿಕ್ತ. ಆಹ ಹೋಗುತ್ತಲಿರೆ ಹೊತ್ತು ಜಾಗು ಮಾಡದೆ ನಿಜ ಭಾಗವತರೊಳಿಡೋ ಮೈಗಣ್ಣ ಪದವಾಳ್ದ ಪವಮಾನ ನಮ್ಮ ಗುರು ಪವಮಾನ. ಮೂರು ಕೋಟಿ ರೂಪಧರನೆ ಲೋಕಧಾರಕ ಲಾವಣ್ಯಕರನೆ ಸರ್ವ ಪ್ರೇರಕ ಭಾರತಿ ವರನೆ ತ್ರಿಪುರಾರಿಗೆ ವಜ್ರ ಪಂಜರನೆ. ಆಹ ನೀರಜ ಜಾಂಡದಿ ಮೂರೇಳು ಸಾವಿರದಾರು ನೂರು ಜಪ ಬೇರೆ ಬೇರೆ ಮಾಳ್ಪ ಪವಮಾನ ನಮ್ಮ ಗುರು ಪವಮಾನ. ಮೂಲೇಶನಂಗ್ರಿ ಸರೋಜ ಭೃಂಗ ಏಳೇಳು ಲೋಕಾಧಿರಾಜ ಇಪ್ಪತ್ತೇಳು ರೂಪನೆ ರವಿ ತೇಜ ಲೋಕ ಪಾಲಕರಾಳ್ದ ಮಹೋಜ. ಆಹ ಕಾಳಿ ರಮಣ ನಿನ್ನ ಕಾಲಿಗೆರಗುವೆ ಕೃಪಾಳೋ ಭಕ್ತಿ ಜ್ಞಾನ ವಾಲಯ ಕರುಣಿಸೋ ಪವಮಾನ ನಮ್ಮ ಗುರು ಪವಮಾನ. ಶ್ರೀವಲ್ಲಭಗೆ ಪ್ರತಿಬಿಂಬ ನಾಗಿ ಜೀವವೇದ ಕಾಲಸ್ತಂಭ ಗತ ಆವಾಗ ಹರಿರೂಪ ಕಾಂಬ ಶಕ್ತ ನೀನೊಬ್ಬ ನಹುದೋ ನಾನೆಂಬ. ಆಹ ದೇವತೆಗಳಿಗುಂಟೆ ಈ ವಿಭವ ಜಗಜ್ಜೀವ ದಯಾಶೀಲ ನಾವಂದೀಪೆ ನಿತ್ಯ ಪವಮಾನ ನಮ್ಮ ಗುರು ಪವಮಾನ. ಆಖಣ ಶ್ವಾಸಮ ಚರಣ ಪದ್ಮ ಲೇಖರ ಮಸ್ತಕ ಭರಣ ಕಲ್ಪ ಶಾಖೆಯುತೆ ಗತಿ ಕರುಣದಿಂದ ಈ ಖಂಡದೊಳು ಮಿಥ್ಯವರಣ. ಆಹ ನೀ ಖಂಡಿಸಿದ ದಂಡ ಮೇಖಲ ಭೂಷಣ ಆಖುವಾಹನ ಪೀತ ಆಖಂಡಲಾರ್ಚಿತ ಪವಮಾನ ನಮ್ಮ ಗುರು ಪವಮಾನ.
ದಕ್ಷಿಣಕ್ಷಿಗತ ವತ್ಸ ರೂಪ ದಕ್ಷನಹುದೋ ಪರಮೋತ್ಸ ಚಾರುತ್ರಕ್ಷಾದಿ ಸುರರೊಳ್ ಅಧ್ಯಕ್ಷ ಸರ್ವಾಪೇಕ್ಷವರ್ಜಿತನೇ ಸ್ವೇಚ್ಛ. ಆಹ ಮೋಕ್ಷದಿದ್ವಾತ್ರಿಂಶಲ್ಲಕ್ಷಣ ಪುರುಷ ನಿರೀಕ್ಷಿಸಿ ಕರುಣದಿ ರಕ್ಷಿಸು ಎನ್ನನು ಪವಮಾನ ನಮ್ಮ ಗುರು ಪವಮಾನ. ಅಧಿಭೂತ ಅಧ್ಯಾತ್ಮಗತನೇ ವಿಮಲ ಅಧಿದೈವರೊಳು ಪ್ರವೀತತನೇ ಕಲಿ ಹೃದಯ ವಿಭೇದನ ರತನೆ ಎನ್ನ ವದನದಿ ನೆಲೆಸೋ ಮಾರುತನೇ. ಆಹಾ ಬದರಿಕಾಶ್ರಮದೋಳು ಹದಿನಾರು ಸಾವಿರ ಸುದತೇರ ಕಾಯ್ದ ನಾರದ ಮುನಿ ಸನ್ನೂತ ಪವಮಾನ ನಮ್ಮ ಗುರು ಪವಮಾನ. ಮಾತರಿಶ್ವ ಮಹಾಮಹಿಮ ಸರ್ವ ಚೇತನ ಹೃದ್ಗತ ಹನುಮ ಭೀಮ ಭೂತಳದೊಳು ಮಧ್ವ ನಾಮ ದಿಂದ ಜಾತನಾಗಿ ಜೀತ ಕಾಮ. ಆಹ ಆತಿಪ್ಪಣ್ಣಾದಿ ವಿಖ್ಯಾತ ಮಾಯ್ಗಳ ಗೆದ್ದ ಸೀತಾರಮಣ ಜಗನ್ನಾಥ ವಿಠಲ ದೂತ ಪವಮಾನ ನಮ್ಮ ಗುರು ಪವಮಾನ. ಪವಮಾನ ಪಾವನ ಚರಿತ ಪದ್ಮ ಭವನ ಪದಾರ್ಹನೆ ನಿರತ. ಆಹ ಶ್ರವಣಾದಿ ಭಕುತಿ ಜ್ಞಾನವಿತ್ತು ಸಲಹೋ ಮೂರವತಾರಾತ್ಮಕ ತತ್ವ ದಿವಿಜ ನಿಯಾಮಕ ಪವಮಾನ ನಮ್ಮ ಗುರು ಪವಮಾನ.